ಹಿರಿಯರು ಬಂದಿರಾ, ವಿದ್ಯಾಸಂಸ್ಥೆ ಬಗ್ಗೆ ಮತ್ತೆ ಪರಮೇಶ್ವರ ಸರ್ ಹಿರಿಯರು ಉಚಿತ ಭೋಜನ ಮಾಡಿದ್ದಾರೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ವಿದ್ಯಾಸಂಸ್ಥೆ ಬಗ್ಗೆ ಅವ್ರ ಬಗ್ಗೆ ಹೇಳಿ ಸರ್.
ಪರಮೇಶ್ವರಯ್ಯನವರು ಸುಮಾರು ಒಂದು 50 ವರ್ಷ ಆಯ್ತು ಈ ಸಂಸ್ಥೆ ವಹಿಸ್ಕೊಂಡು. ಸಂಸ್ಥೆ ವಹಿಸ್ಕೊಂಡ್ಮೇಲೆ ಬಹಳ ಅಭಿವೃದ್ಧಿ ಮಾಡಿದ್ದಾರೆ. ಮೊದಲು ಇದು ಈ ಸಂಸ್ಥೆ ಗಾಂಧಿ ಬಜಾರಲ್ಲಿತ್ತು. ತದನಂತರ CS site allot ಆದ್ಮೇಲೆ ಇಲ್ಲಿ ಕಟ್ಟಿಸಿ ಉತ್ತರ ಕರ್ನಾಟಕದಿಂದ ಸುಮಾರು 95% ಜನ ಇಲ್ಲೇ ಇದ್ದಾರೆ. ಒಂದು 1000ದಿಂದ 1200 ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಊಟ ವಸತಿ ಎಲ್ಲ ಇವರು ಅಭಿವೃದ್ಧಿ ಮಾಡಿದ್ಮೇಲೆ ನೋಡ್ಕೊಂತಾ ಇದ್ದಾರೆ. ಮತ್ತೆ ವಿದ್ಯಾ ಸಂಸ್ಥೆ ಬಹಳ ಇದಾಗಿ ಬೆಳೆದಿದೆ, ದೊಡ್ಡದಾಗಿ ಬೆಳೆದಿದೆ. ಹೀಗೆ ಅವ್ರಿಗೆ ಈಗಾಗಲೇ 86 ವಸಂತ ಕಾಲ ಬಂದಿರೋದ್ರಿಂದ ಇನ್ನೂ ಅವರು ನೂರಾರು ವರ್ಷ ಬಾಳ್ಲಿ ಅಂತ ಹಾರೈಸ್ತೀನಿ.
ಸರ್, ತಾವು ಹಿರಿಯರಿದ್ದೀರಾ. ಈ ಒಂದು ಬೆಂಗಳೂರು ನಗರ ಅಲ್ಲ, ಇಡೀ ಇಡೀ ಸುತ್ತಿನ ಇಡೀ ಭೂಮಂಡಲದಲ್ಲಿ ವ್ಯಾವಹಾರಿಕವಾಗಿ ಯೋಚನೆ ಮಾಡೋರು ಜಾಸ್ತಿ. ಈ ದಿನಗಳಲ್ಲೇ ಎಲ್ಲರೂ ಊಟ ಕೊಟ್ಟು ವಸತಿ ಕೊಟ್ಟು ಒಂಥರ ದೇವರಿದಾನ ಇಲ್ಲ ಗೊತ್ತಿಲ್ಲ, ಒಂಥರ ಇಲ್ಲೇ ಒಂದು ದೇವಸ್ಥಾನಕ್ಕೆ ಬಂದಂಗೆ ಆಗ್ತದೆ. ಏನ್ ಅನ್ಸುತ್ತೆ ಸರ್?
ಇಲ್ಲ ಇಲ್ಲ, ಇವರು ದೇವ್ರಿಗೆ ಈಕ್ವಲ್ ಏನೇನೆ. ಇವರು ನಮ್ಮ ಶಿವಕುಮಾರ್ ಸ್ವಾಮಿ ಫಾಲೋಯರ್ಸ್ ಇವರು. ಇವರು ಏನು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಈ ಮಠ ಇದು ವಿದ್ಯಾಭಿವೃದ್ಧಿ ಸಂಸ್ಥೆ ಕೆಲಸ ಮತ್ತು ನಮ್ಮ ಸಮಾಜದ ಕೆಲಸನೇ ಮಾಡ್ತಾ ಇದ್ದಾರೆ. ಬೇರೆ ಏನೋ ಅವ್ರಿಗೆ ಇದೇನೇ ಇಲ್ಲ. ಬೆಳಗ್ಗೆ 9 ಗಂಟೆಗೆ ಬ್ಯಾಂಕ್ ಹೋಗ್ತಾರೆ, ನಂತರ ಇಲ್ಲಿ 10:30ಗೆ ಈ ಸಮಾಜದ ವಿದ್ಯಾಸಂಸ್ಥೆ ಬರ್ತಾರೆ. ಈ ಬಹಳ ಕಷ್ಟಪಟ್ಟು ಅಭಿವೃದ್ಧಿ ಪಡಿಸಿರ್ತಾರೆ ಇವರು.
ಸರ್, ಹಳೆ ವಿದ್ಯಾರ್ಥಿಗಳೆಲ್ಲ ತುಂಬಾ ಮೇಲ್ಮಟ್ಟದಲ್ಲಿ ಉನ್ನತ ಮಟ್ಟದ ಸ್ಥಾನದಲ್ಲಿ ಇದ್ದಾರೆ, ಬಹಳ ಸಂತೋಷ ಪಟ್ಟಿದ್ದಾರೆ. ಆ ಒಂದು ಹಳೆ ವಿದ್ಯಾರ್ಥಿಗಳು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹಳೆ ವಿದ್ಯಾರ್ಥಿಗಳು ಬಹಳ ಮುಂಚೆ ಮೊದಲಿಗೆ ಏನ್ ಈ ತರ ವಿದ್ಯಾರ್ಥಿ ನಿಲಯಗಳು ಇರ್ಲಿಲ್ಲ. ಬಹಳ ಬೆಂಗಳೂರಿನಲ್ಲಿ ನಮ್ಮದೇ ಸಮಾಜದ ಕೆಲವು ವಿದ್ಯಾರ್ಥಿ ನಿಲಯಗಳಿದ್ದು ಅಲ್ಲಿ ಇಷ್ಟೊಂದು ಅವಕಾಶ ಇರಲಿಲ್ಲ. ಆದ್ರೂ ನಮ್ಮವರು ಇಲ್ಲಿ ಬೆಳೆದು ಉತ್ತಮ ಸ್ಥಾನದಲ್ಲಿ ಇದ್ದಾರೆ.